ಹಾಯ್, ಹಲೋ, ನಮಸ್ಕಾರ. ನಾನು ಅಭಿಷೇಕ್ ಶೃಂಗೇರಿ. ಇವತ್ತಿನ ಈ ಒಂದು ಸಂದರ್ಶನದಲ್ಲಿ ಏನು ಕಾನೂರು ಗ್ರಾಮ ಪಂಚಾಯಿತಿಯಲ್ಲಿ ಎರಡು ಬಾರಿ ಸದಸ್ಯರಾಗಿ ಪ್ರಸ್ತುತ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿರುವಂತಹ ಶ್ರೀಯುತ ರತ್ನಾಕರ್ ಕೆರೆಮನೆ ನಮ್ಮ ಜೊತೆ ಇದ್ದಾರೆ. ರತ್ನಾಕರ್ ಅವರೇ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಹೇಗಿದ್ದೀರಾ?
ಚೆನ್ನಾಗಿದ್ದೀವಿ.
ರತ್ನಾಕರ್ ಅವರೇ, ಸತತ ಎರಡು ಬಾರಿ ಗ್ರಾಮ ಪಂಚಾಯತಿ ಸದಸ್ಯರಾಗಿ ಆಯ್ಕೆ ಆಗಿರುವಂತದ್ದು, ಎರಡು ಬಾರಿ ಗ್ರಾಮ ಪಂಚಾಯತಿ ಸದಸ್ಯರಾಗಿ ಆಯ್ಕೆ ಆಗಿರುವಂತದ್ದು ಹೇಗೆ ಅನಿಸ್ತಾ ಇದೆ?
ನನಗೆ ಸ್ಟಾರ್ಟಿಂಗ್ ಎಲೆಕ್ಷನ್ ಇದ್ದಾಗ ಗ್ರಾಮದ ಅಭಿವೃದ್ಧಿ ಮಾಡಬೇಕು, ಮೂಲಸೌಕರ್ಯ ಒದಗಿಸ್ಬೇಕು, ಜನಗಳಿಗೆ ಹಕ್ಕುಪತ್ರ ಕೊಡಿಸ್ಬೇಕು ಇಂಥ ಕನಸೆಲ್ಲ ಇಟ್ಕೊಂಡ್ ಬಂದಿದ್ದೆ. ಬಟ್ ಅದು ಫಾರೆಸ್ಟ್ನವ್ರು ಕ್ಲಿಯರ್ ಕೊಡದೆ ಅದು ಸಾಗುವಳಿ ಚೀಟಿ ಹಂಚ್ಲಿಕ್ಕೆ ಆಗಲಿಲ್ಲ. ಮತ್ತು ಸಾಧಾರಣ ಮೂಲ ಸೌಕರ್ಯಗಳನ್ನ ಒದಗಿಸ್ತಾ ಬರ್ತಾ ಇದ್ವಿ.
ಓಕೆ, ಈಗ ಪ್ರಸ್ತುತ ನೀವು ಎರಡನೇ ಬಾರಿ ಗ್ರಾಮ ಪಂಚಾಯತ್ ಸದಸ್ಯರಾಗಿ ಸಂದರ್ಭದಲ್ಲಿ ಅಧ್ಯಕ್ಷರಾಗಿ ಆಯ್ಕೆ ಆಗಿರುವಂತದ್ದು. ಅಧ್ಯಕ್ಷ ಗ್ರಾಮ ಪಂಚಾಯತಿ ಅಂತ ಬಂದಾಗ ಅಧ್ಯಕ್ಷ ಒಂದು ಮಹತ್ವದ ಹುದ್ದೆ. ಅಧ್ಯಕ್ಷರಾಗಿ ಆಯ್ಕೆಯಾಗಿ ಯಾವ ರೀತಿ ಕಾರ್ಯಚಟುವಟಿಕೆಗಳು ನಡೀತಾ ಇದೆ?
ನಾನು ಪ್ರಾಮಾಣಿಕವಾಗಿ ಅಧ್ಯಕ್ಷನಾಗಿ ಕೆಲಸ ಮಾಡ್ತಾ ಇದ್ದೀನಿ.
ಅಂದ್ರೆ ಈಗ ಅಧ್ಯಕ್ಷರಾಗಿ ಈಗ ಹಲವಾರು ಕನಸುಗಳು ಇರುತ್ತೆ. ಒಂದು ಗ್ರಾಮ ಅಂತ ಬಂದಾಗ ಆ ರೀತಿ ಅಭಿವೃದ್ಧಿ ಮಾಡಬೇಕು, ಈ ರೀತಿ ಕೆಲಸಗಳನ್ನ ಮಾಡ್ಬೇಕು ಅನ್ನೋ ಒಂದು ಹಲವಾರು ಅವಕಾಶಗಳಿರುತ್ತೆ. ಹಾಗೆ ನಿಮ್ಮ ಒಂದು ಅವಧಿಯಲ್ಲಿ ಮಾಡ್ತಿರುವಂತ ಪ್ರಮುಖ ಕೆಲಸ ಏನು?
ಪ್ರಮುಖ ಕೆಲಸ ಅಂತಂದ್ರೆ ಈಗ ನಾನು ಹೇಳದ್ನಲ್ಲ, ಈಗ ಆಲ್ರೆಡಿ ಮೂಲಸೌಕರ್ಯ ಜನಗಳಿಗೆ ಕೊಡಬೇಕು, ನೀರಿಂದು ಕೊಡ್ತಾ ಇದ್ದೀವಿ. ಬಟ್ ಹಕ್ಕುಪತ್ರ ಮೇಯ್ನ್ ಆಗಿ ಕೊಡಬೇಕು, ಮತ್ತು ಜನಗಳಿಗೆ ಮನೆಗಂದಾಯ ಹಾಕಬೇಕು. ಅವನ್ನೆಲ್ಲ ಸಾಧ್ಯವಾಗ್ತಾ ಇಲ್ಲ, ಸರ್ಕಾರದ ಕಾನೂನುಗಳಿಂದ ತೊಡಕಾಗಿದೆ ಅದು.
ಓಕೆ, ಈಗ ನೀವು ಹಕ್ಕುಪತ್ರ ವಿಚಾರ ಅಂತ ಮಾತಾಡಿದ್ರಿ. ಹಕ್ಕುಪತ್ರ ಅಂತ ಬಂದಾಗ ಕ್ಷೇತ್ರದಲ್ಲಿ ಎಲ್ಲೂ ಕೂಡ ಹಕ್ಕುಪತ್ರ ಕೊಡಕ್ಕಾಗ್ತಾ ಇಲ್ಲ. 94C ಹಕ್ಕುಪತ್ರವನ್ನು ಮಾತ್ರ ಕೊಟ್ಟಿರ್ಬಿಟ್ರೆ 57 ಆಗಿರ್ಬೋದು, 53 ಯಾವುದು ಕೂಡ ಹಕ್ಕುಪತ್ರ ಕೊಡಕ್ಕಾಗ್ತಾ ಇಲ್ಲ. ಇದಕ್ಕೆ ಮೇನ್ ಸಮಸ್ಯೆ ಏನು?
ಅರಣ್ಯ ಇಲಾಖೆಯ ಮುಖ್ಯ ಕಾರಣ ಈ ಹಿಂದೆ ಕಂದಾಯ ಇಲಾಖೆಯವರು ಅರಣ್ಯ ಇಲಾಖೆಗೆ ಕಂದಾಯ ಭೂಮಿನ ವರ್ಗಾವಣೆ ಮಾಡಿದ್ದಾರೆ. ಆದ್ದರಿಂದ ಹಕ್ಕುಪತ್ರದ ಕನಸು ಕನಸಾಗೆ ಉಳಿಯುತ್ತೆ ಹೊರತು ಯಾವುದೇ ಹಕ್ಕುಪತ್ರ ಕೊಡಲಿಕ್ಕೆ ಸಾಧ್ಯ ಇಲ್ಲ ಅಂತ ಅನ್ಸುತ್ತೆ ನನಗೆ.
ಅಂದ್ರೆ ಈಗ ಪ್ರೆಸೆಂಟ್ ಯಾವುದೇ ರೀತಿಯಾದ ಹಕ್ಕುಪತ್ರ ಕೊಡ್ತಾ ಇಲ್ಲ ಎಲ್ಲೂ ಕೂಡ. ಕ್ಷೇತ್ರ ಎನ್ಆರ್ಪುರ ಆಗಿರ್ಬೋದು, ಕೊಪ್ಪ ಆಗಿರ್ಬೋದು, ಶೃಂಗೇರಿ ಆಗಿರ್ಬೋದು, ಎಲ್ಲೂ ಕೂಡ ಹಕ್ಕುಪತ್ರ ಕೊಡಕ್ ಆಗ್ತಾ ಇಲ್ಲ. ಅಂದ್ರೆ ಹಕ್ಕುಪತ್ರ ಸಿಗದೆ ಇರುವಂತ ರೈತರು ಏನ್ ಮಾಡ್ಬೇಕಾಗದ್ರೆ?
ಮುಂದೆ ಕಗ್ಗಂಟಾಗಿ ಉಳಿಯುತ್ತದು. ಯಾಕೆಂದ್ರೆ ಸರ್ಕಾರ ಸೆಕ್ಷನ್ 4 ಡಿನೋಟಿಫಿಕೇಶನ್ ಮಾಡಿದ್ರೆ ಮಾತ್ರ ಆಗುತ್ತೆ. ಡಿನೋಟಿಫಿಕೇಶನ್ ನನ್ನ ಅಂದಾಜು ಇನ್ನೂ ಕಷ್ಟ ಇದೆ, ಯಾಕೆಂದ್ರೆ 17 ಹಂತಕ್ಕೆ ಬಂದಿದೆ ಅದು.
ಈಗ ಸೆಕ್ಷನ್ 4 ಇದ್ದಂಥದ್ದು ಕೆಲವನ್ನ ಸೆಕ್ಷನ್ 17 ಮಾಡ್ತಾ ಇದ್ದಾರೆ ಅನ್ನೋ ಒಂದು ಮಾತು ಕೂಡ ಕೇಳಿ ಬರ್ತಿದೆ. ಸೆಕ್ಷನ್ 4 ಇದ್ದಂಥದ್ದು ಸೆಕ್ಷನ್ 17 ಆದ್ರೆ ಏನ್ ಸಮಸ್ಯೆ ಉದ್ಭವ ಆಗುತ್ತೆ?
ಕಂಪ್ಲೀಟ್ ಮೀಸಲು ಅರಣ್ಯ ಆಗುತ್ತೆ. ಜನಗಳನ್ನ ಮುಂದಕ್ಕೆ ಯಾವುದೇ ಹಕ್ಕು ಇರೋದಿಲ್ಲ ಜನಗಳಿಗೆ. ಇದ್ರೂ ಕೂಡ ಅವರಿಗೆ ಮೂಲಸೌಕರ್ಯ ಕೊಡ್ಲಿಕ್ಕೆ ಸಮಸ್ಯೆ ಆಗುತ್ತೆ. ನಮಗೆ ಒಂದು ಜಲ್ ಜೀವನಲ್ಲಿ ಮಾಡಿರುವಂತ ಒಂದು ಟ್ಯಾಂಕಿ ಮಾಡ್ಲಿಕ್ಕೆ ಸಮೇತ ಅರಣ್ಯ ಇಲಾಖೆಯವರು ತೊಂದರೆ ಮಾಡ್ತಿದ್ದಾರೆ. ನೀರಿನ ಮೂಲಕ್ಕೂ ಸಮಸ್ಯೆ ಮಾಡ್ತಿದ್ದಾರೆ, ಮನೆಗಂದಾಯ ಹಾಕ್ಲಿಕ್ಕೂ ಸಮಸ್ಯೆ ಮಾಡ್ತಿದ್ದಾರೆ, ಪ್ರತಿಯೊಂದಕ್ಕೂ ಸಮಸ್ಯೆ ಆಗುತ್ತೆ ಜನಗಳಿಗೆ.
ಅಂದ್ರೆ ಹಕ್ಕುಪತ್ರದ ವಿಚಾರ ಅಂತ ಬಂದಾಗ ಈ ಒಂದು ಸಮಸ್ಯೆಯನ್ನು ಯಾವ ರೀತಿಯಾಗಿ ಬಗೆಹರಿಸಬಹುದು?
ನಾನು ಹೇಳ್ತೀನಲ್ಲ, ನಮ್ಮ ಕಾನೂರು ಗ್ರಾಮ ಪಂಚಾಯತಿ ಭೌಗೋಳಿಕ ವಿಸ್ತೀರ್ಣ ಸಾಧಾರಣ 13,800 ಚಿಲ್ಲರೆ ಎಕರೆ.
ಓಕೆ.
ಆಯಿತಾ? ಅರಣ್ಯ 90% 3,000 ಚಿಲ್ಲರೆ ಎಕರೆ ಕಂದಾಯ ಭೂಮಿ, ಅಂದರೆ ಗ್ರಾಂಟೆಡ್ ಲ್ಯಾಂಡ್ ಇದೆ. ಉಳಿದಿದ್ದು ಪೂರ 90% ಅರಣ್ಯ ಇಲಾಖೆಗೆ ಹೋಗುತ್ತದು.
ಓಕೆ. ಅಂದ್ರೆ ನಿಮಗೆ ತಿಳಿದ ಹಾಗೆ ಒಟ್ಟು ಶೃಂಗೇರಿ ಕ್ಷೇತ್ರ ಅಂತ ಬಂದಾಗ ಅಥವಾ ನಿಮ್ಮ ಎನ್ಆರ್ಪುರ ತಾಲೂಕು ಅಂತ ಬಂದಾಗ ಒಟ್ಟು ಎಷ್ಟು ಅರ್ಜಿಗಳಿದಾವೆ ಹಕ್ಕುಪತ್ರಕ್ಕಾಗಿ ಬಂದಿರುವಂಥದ್ದು?
ಎನ್ ಆರ್ ಪುರ ತಾಲೂಕಿನಲ್ಲಿ ಸಾಧಾರಣವಾಗಿ 7,000 ರಿಂದ 9,000 ಅರ್ಜಿ ಇದೆ. ಒಂದು 50 ಸಾಗುವಳಿ ಚೀಟಿ ಕೊಡ್ಬೋದು ಅಂತ ನನ್ನ ಅನಿಸಿಕೆ.
ಅಂದ್ರೆ ಉಳಿದವು ಯಾವುದು ಕೂಡ ಈಗ ರಿಜೆಕ್ಟ್ ಆಗ್ತವೆ.
ರಿಜೆಕ್ಟ್ ಆಗ್ತವೆ. ರಿಜೆಕ್ಟ್
ಯಾಕೆ ಪದೇ ಪದೇ ಯಾಕೆ ರಿಜೆಕ್ಟ್ ಆಗುವ ಒಂದು ಸಮಸ್ಯೆ ಉದ್ಭವ?
ಯಾಕೆಂದರೆ ಅದ್ರಲ್ಲಿ ರಿಜೆಕ್ಟ್ ಆಗಲಿಕ್ಕೆ ಒಂದೇ ಕಾರಣ ಅಲ್ಲ. 18 ವಯಸ್ಸು ಆಗದಿದ್ದವ್ರು ಕೊಟ್ಟಿರ್ತಾರೆ. ಒಂದು 4 ಎಕರೆಗಿಂತನೂ ಹೆಚ್ಚಿಗೆ ಜಮೀನು ಆದವರು ಕೊಟ್ಟಿರ್ತಾರೆ.
ಹ್ಮ್ ಹ್ಮ್
ಒಂದು ಕುಟುಂಬಕ್ಕೆ 4 ಎಕರೆ 38 ಲಿಮಿಟ್ ಇರುತ್ತೆ, ಅದಕ್ಕಿಂತ ಹೆಚ್ಚಿಗೆ ಅರ್ಜಿ ಕೊಟ್ಟಿದ್ದಾರೆ, ಅವು ರಿಜೆಕ್ಟ್ ಆಗ್ತವೆ.
ಹ್ಮ್ ಹ್ಮ್
ಸೆಕ್ಷನ್ 4 ಅಡ್ಡಿ ಬರುತ್ತೆ, ಡೀಮ್ಡ್ ಅಡ್ಡಿ ಬರುತ್ತೆ, ಮತ್ತು ಡೀಮ್ಡ್ ಅಡ್ಡಿ ಬರುತ್ತೆ. ಡೀಮ್ಡು ಸೆಕ್ಷನ್ 4 17 ಆದರೆ ಯಾವುದೇ ಹಕ್ಕುಪತ್ರ ಕೊಡಲಿಕ್ಕೆ ಅವಕಾಶ ಇಲ್ಲ,
ಅಂದ್ರೆ ಹಕ್ಕುಪತ್ರ ಪಡೆಯಬೇಕನ್ನೋ ರೈತರ ಕನಸು ಕೇವಲ ಒಂದು ಕನಸಾಗೆ ಉಳಿಯತ್ತಾ ಅಂತ.
ಕನಸಾಗೆ ಉಳಿಯುತ್ತೆ.
ಅಂದ್ರೆ ಮುಂದಿನ ದಿನಗಳಲ್ಲಿ ಅಂದ್ರೆ ಸಾಧ್ಯತೆ ಇಲ್ವಾಗರೆ, ಅಂದ್ರೆ ಈಗ ಏನೊಂದು ಕೃಷಿಗಾಗಿ ತಮ್ಮ ಜೀವನೋಪಾಯಕ್ಕಾಗಿ ಏನೊಂದು ಜಮೀನನ್ನ ಮಾಡ್ಕೊಂಡಿರ್ತಾರೆ, ಅಂಥದಕ್ಕೆ ಹಕ್ಕುಪತ್ರವನ್ನು ಪಡೆಯಲು ಮುಂದಿನ ದಿನಗಳಲ್ಲಿ ಅವಕಾಶವೇ ಇಲ್ವಾ ಹಾಗಾದ್ರೆ?
ಕೆಲವು ನನಗೆ ಅನಿಸಿದ ಮಟ್ಟಿಗೆ ಸೆಕ್ಷನ್ 4ನ ಡಿನೋಟಿಫಿಕೇಶನ್ ಮಾಡಿದ್ರೆ ಮಾತ್ರ ಅನುಕೂಲ ಇದೆ ಹೊರತು ಇಲ್ಲಾಂದ್ರೆ ಯಾವುದೇ ಕಾರಣಕ್ಕೂ ಡೀಮ್ಡ್ ವಾಪಸ್ ಬಂದರೂ ಕೂಡ ಯಾವುದೇ ಪ್ರಯೋಜನ ಆಗೋದಿಲ್ಲ. ಯಾಕೆ ಅಂತಂದರೆ ಒಂದು ಸರ್ವೆ ನಂಬರಲ್ಲಿ, ಉದಾಹರಣೆಗೆ ಒಂದು ಸರ್ವೆ ನಂಬರಲ್ಲಿ 300 ಎಕರೆ ಸೆಕ್ಷನ್ 4 ಮಾಡಿದ್ದಾರೆ, ಅದನ್ನೇ ಡೀಮ್ಡ್ ಅಂತ ಮತ್ತೆ ಮಾಡಿದ್ದಾರೆ, ಡೀಮ್ಡ್ 1 2 ಅಂತ ಮಾಡಿದ್ದಾರೆ. ಡೀಮ್ಡ್ ವಾಪಸ್ ತೆಗೆದ್ರು ಕೂಡ ಸೆಕ್ಷನ್ 4 ಹಾಗೆ ಉಳಿಯುತ್ತೆ. ಭೌಗೋಳಿಕ ವಿಸ್ತೀರ್ಣಕ್ಕೆ ಟ್ಯಾಲಿ ಮಾಡಿದಾಗ ಯಾವುದೇ ರೈತರಿಗೆ ಅನುಕೂಲ ಆಗಲ್ಲ,
ಅಂದ್ರೆ ಈ ಒಂದು ಸಮಸ್ಯೆ ಸಮಸ್ಯೆಯಾಗೆ ಉಳಿಯತ್ತೆ, ಅಂದ್ರೆ ಯಾವುದೇ ರೀತಿಯ ಪರಿಹಾರ ಇಲ್ಲ ಹಾಗಾದ್ರೆ.
ಕಗ್ಗಂಟಾಗಿಯೇ ಉಳಿಯುತ್ತೆ. ಸರ್ಕಾರ ಮನಸ್ಸು ಮಾಡಿದ್ರೆ ಮಾತ್ರ. ಉದಾಹರಣೆಗೆ ಒಂದು 33 kV power station ಕೂಡ 1 ಎಕರೆ ಕೂಡ ಅವಕಾಶ ಇಲ್ಲ, ಗ್ರಾಮದಲ್ಲಿ ಸ್ಮಶಾನ ಕೂಡ ಅವಕಾಶ ಇಲ್ಲ, ಆ ಥರ ಆಗಿದೆ ಈಗ.
ಹ್ಮ್ ಓಕೆ ಓಕೆ. ನೀವು ಕೂಡ ಕಾಂಗ್ರೆಸ್ ಪಕ್ಷದಲ್ಲಿ ಗುರುತಿಸ್ಕೊಂಡಿರುವಂತವ್ರು, ನಿಮ್ಮದೇ ಶಾಸಕರು ಇರುವಂತದ್ದು ಇಲ್ಲಿ ಶೃಂಗೇರಿ ಕ್ಷೇತ್ರದಲ್ಲಿ, ರಾಜ್ಯದಲ್ಲೂ ಕೂಡ ನಿಮ್ಮದೇ ಸರ್ಕಾರ ಇದೆ, ಎಲ್ಲವೂ ಕೂಡ ಕಾಂಗ್ರೆಸ್ ಸರ್ಕಾರ ಇರುವಂತದ್ದು, ಸಂಪೂರ್ಣವಾಗಿ ಆಡಳಿತ ವ್ಯವಸ್ಥೆ ಕಾಂಗ್ರೆಸ್ನ ಹಿಡಿತದಲ್ಲಿರುವಂತದ್ದು.
ಹೌದು ಹೌದು.
ಈಗ ಕೂಡ ಸಮಸ್ಯೆ ಬಗೆಹರಿಸಕ್ ಸಾಧ್ಯ ಇಲ್ವಾ ನಿಮ್ಮ ಶಾಸಕರ ಕೈಲಿ?
ಯಾಕೆಂದ್ರೆ ಸೆಕ್ಷನ್ 4 17 ಆಗಿ ಹೋಗಿರೋದ್ರಿಂದ ಶಾಸಕರಿಗೆ ಅವಕಾಶ ಕಡಿಮೆ ಇದೆ.
ಸರ್ಕಾರಕ್ಕೂ ಅವಕಾಶ ಇಲ್ವಾ ಹಾಗಾದ್ರೆ?
17 ಆದಮೇಲೆ ಕೇಂದ್ರ ಸರ್ಕಾರಕ್ಕೆ ಅವಕಾಶ ಇದೆ ಹೊರತು ರಾಜ್ಯ ಸರ್ಕಾರಕ್ಕೆ ಯಾವುದೇ ಅವಕಾಶ ಇಲ್ಲ.
ಅನ್ನೋ ಸಂಪೂರ್ಣವಾದ ಸಮಸ್ಯೆಯನ್ನ ಈಗ ನೀವು ರಾಜ್ಯ ಸರ್ಕಾರದಿಂದ ಕೇಂದ್ರ ಸರ್ಕಾರಕ್ಕೆ ವರ್ಗಾವಣೆ ಮಾಡಿದಿರ ಹಾಗಾದ್ರೆ.
ಯಾಕೆಂದರೆ ಈ ಹಿಂದೆನೇ ಆಗಿ ಹೋಗಿದೆ. 2008 ಮತ್ತು 11ರಲ್ಲಿ ಆಗಿದೆ ಇದು.
ಓಕೆ, ಅದರ ಜೊತೆಯಲ್ಲಿ ಪ್ರಮುಖವಾಗಿ ಈಗ ಹಲವಾರು ಪಂಚಾಯಿತಿಗಳಲ್ಲಿ ವ್ಯಾಪ್ತಿಯಲ್ಲಿ ನಿಮ್ಮ ಎನ್ಆರ್ಪುರ ತಾಲೂಕು ಅಂತ ಬಂದಾಗ ಆನೆ ದಾಳಿಯಿಂದಾಗಿ ನಿರಂತರವಾಗಿ ತೊಂದರೆಯನ್ನು ಅನುಭವಿಸ್ತಾ ಇರೋದನ್ನ ಗಮನಿಸ್ತಾ ಇದ್ದೀವಿ. ನಿಮ್ಮ ಒಂದು ಪಂಚಾಯಿತಿ ವ್ಯಾಪ್ತಿಯಲ್ಲಿ ಏನಾದ್ರು ಆನೆ ದಾಳಿಗಳು ನಡೀತಾ ಇದೆಯಾ?
ಆನೆಗಳು ಬಂದಿದ್ದಾವೆ, ಬಟ್ ಅದರಿಂದ ರೈತರಿಗೆ ಯಾವುದೇ ಸಣ್ಣ ಪುಟ್ಟ ಹರಾವರಿ ಗ್ರಾಮದಲ್ಲಿ ಸ್ವಲ್ಪ ತೋಟಗಳನ್ನ ನಾಶ ಮಾಡಿದೆ.
ಓಕೆ, ಯಾಕೆ ಈ ಪ್ರಶ್ನೆ ಬರುತ್ತಂದ್ರೆ, ಒಂದು ಕಡೆಯಲ್ಲಿ ಮನುಷ್ಯರ ಜೀವವನ್ನ ಆನೆಗಳು ತೆಗಿತಾ ಇದ್ದಾವೆ. ಎನ್ಆರ್ಪುರ ತಾಲೂಕಿನಲ್ಲಿ ಮೂರು ಜನರನ್ನ ಆನೆ ತುಳಿದು ಸಾಯಿಸಿರುವಂತದ್ದು. ಇನ್ನೊಂದು ಕಡೆಯಲ್ಲಿ ಮನುಷ್ಯನ ಜೀವನಕ್ಕೆ ಅಗತ್ಯವಾಗಿರುವಂತಹ ಅವರ ಏನು ಬೆಳೆಗಳನ್ನು, ಕೃಷಿಯ ವಸ್ತುಗಳ ಕೃಷಿ ಏನು ಅದನ್ನು ಕೂಡ ನಾಶ ಮಾಡ್ತಾ ಇರುವಂತದ್ದು. ಮನುಷ್ಯನ ಜೀವ ಹಾಗೂ ಜೀವನ ಎರಡನ್ನೂ ಕಿತ್ಕೊಳ್ತಾ ಇರೋದೆ. ಆದ್ರೆ ಸರ್ಕಾರ ಆಗಿರ್ಬೋದು, ಈ ಭಾಗದ ಶಾಸಕರು ಏನ್ ಮಾಡ್ತಾ ಇದ್ದಾರೆ ಹಾಗಾದ್ರೆ?
ಶಾಸಕರು ಇದ್ರ ಬಗ್ಗೆ ಕ್ರಮ ಕೈಗೊಳ್ತಾ ಇದ್ದಾರೆ. ಅವ್ರು ನಾನು ಪೇಪರ್ ಸ್ಟೇಟ್ಮೆಂಟ್ ನೋಡಿದ್ದೆ, ಆನೆ ಕಾರಿಡಾರ್ ಮಾಡ್ತಾರೆ, ಆನೆಗಳನ್ನ ಶಿಫ್ಟ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಬಹುಶಃ ಆಗ್ಬೋದು,
ಅಂದ್ರೆ ಈ ಒಂದು ಸಮಸ್ಯೆ ಬಗೆಹರಿಬೋದಾ?
ಬಗೆಹರಿಬೋದು.
ರತ್ನಾಕರ್ ಅವರೇ, ಈಗ ಪಂಚಾಯತಿ ಅಂತ ಬಂದಾಗ ಹಲವಾರು ಅಭಿವೃದ್ಧಿ ಕೆಲಸಗಳು ನಿರಂತರವಾಗಿ ನಡೀತಾ ಇರಬೇಕು, ಅದು ಸರ್ವೇ ಸಾಮಾನ್ಯವಾದ. ಹಾಗೆ ನಿಮ್ಮ ಒಂದು ಪಂಚಾಯತಿ ವ್ಯಾಪ್ತಿ ಅಂತ ಬಂದಾಗ ಇರುವಂತಹ ಪ್ರಮುಖ ಸಮಸ್ಯೆಗಳು?
ಪ್ರಮುಖ ಸಮಸ್ಯೆ, ಕೆಲವು ಗ್ರಾಮಗಳಲ್ಲಿ ಕುಡಿಯೋ ನೀರಿನ ಸಮಸ್ಯೆ ಇದೆ, ಹಾಗೂ ಮೂಲಸೌಕರ್ಯವಾದ ರಸ್ತೆಗಳು ತುಂಬ ಕೆಲಸ ಆಗಲಿಕ್ಕಿದೆ. ಶಾಸಕರು ಒಂದೊಂದು ರಸ್ತೆಗೆ ಸ್ವಲ್ಪ ಸ್ವಲ್ಪ ಹಣ ಕೊಟ್ಟಿದ್ದಾರೆ. ಕೆಲವು ರಸ್ತೆಗಳನ್ನ ಕಂಪ್ಲೀಟ್ ಮಾಡಿದ್ದಾರೆ, ಸ್ವಲ್ಪ ರಸ್ತೆಗಳನ್ನ ಕಡಿಮೆ ಮಾಡಿದ್ದಾರೆ. ನಮ್ಮ ಗ್ರಾಮ ಪಂಚಾಯತಿ ಅನುದಾನದಲ್ಲಿ ರಸ್ತೆಗಳು ಮಾಡಲಿಕ್ಕೆ ಕಷ್ಟ ಆಗುತ್ತೆ. ನಮಗೆ NRG ಬಿಟ್ಟರೆ ಬೇರೆ ಯಾವುದೂ ಗ್ರ್ಯಾಂಟೆಡ್ ಬರಲ್ಲ. ಬಟ್ ನಮಗೆ 15 ಹಣಕಾಸು ಹಣದಲ್ಲಿ ಅವರ ಗೈಡ್ಲೈನ್ಸ್ ಪ್ರಕಾರ ಮಾಡಬೇಕಾಗತ್ತೆ, ನೈರ್ಮಲ್ಯ ಮಾಡಬೇಕಾಗತ್ತೆ. ಅವ್ರದ್ದು ಏನು SC ST reserve ಇಡುವಂಥದ್ದು, ಬೀದಿ ದೀಪ, ಅವರ ಗೈಡ್ಲೈನ್ಸ್ ಬಿಟ್ಟು ನಮಗೆ ಬೇರೆ ಕೆಲಸ ಮಾಡಲಿಕ್ಕೆ ಅವಕಾಶ ಇಲ್ಲ.
ಓಕೆ, ಈಗ ನೀವು ಹೇಳಿದ್ರೆ ಶಾಸಕರು ಕೆಲವೊಂದು ಅನುದಾನವನ್ನು ಕೊಟ್ಟರು ಅನ್ನೋ ಮಾತನ್ನ ಹೇಳಿದ್ರಿ. ಹಾಗೆ ನಿಮ್ಮ ಕಾನೂರು ಪಂಚಾಯತಿ ವ್ಯಾಪ್ತಿಗೆ ಶಾಸಕರು ಎಷ್ಟು ಅನುದಾನ ಕೊಟ್ಟಿದ್ದಾರೆ, ಯಾವುದಕ್ಕೆಲ್ಲ ಅನುದಾನವನ್ನು ಕೊಟ್ಟಿದ್ದಾರೆ ಪ್ರಸ್ತುತ?
ಪ್ರಸ್ತುತ ಈಗಾಗಲೇ ಸಂಸೆ ಗ್ರಾಮಕ್ಕೆ ರಸ್ತೆ ಕೊಟ್ಟಿದ್ದಾರೆ, ಹಾಗೂ ಮೂಲೆ ಮನೆ ರಸ್ತೆ ಕೊಟ್ಟಿದ್ದಾರೆ, ಹಾಗೂ ಮಡೋಡಿ ರಸ್ತೆ ಕೊಟ್ಟಿದ್ದಾರೆ, ಆಮೇಲೆ ಹರಾವರಿಯಲ್ಲಿ ದೀಪು ಮನೆಗೆ ಹೋಗೋ ರಸ್ತೆ ಕೊಟ್ಟಿದ್ದಾರೆ, ಮತ್ತು ದೀಪು ಮನೆ ರಸ್ತೆ ಕೊಟ್ಟಿದ್ದಾರೆ, ಯಲಗುಡಿಗೆ ರಸ್ತೆ ಕೊಟ್ಟಿದ್ದಾರೆ. ಇಷ್ಟು ರಸ್ತೆಗಳಿಗೆ ಕೊಟ್ಟಿದ್ದಾರೆ.
ಇಷ್ಟು ಕೆಲಸಗಳು. ಇದನ್ನು ಬಿಟ್ಟು ನೀವಿನ್ ಏನ್ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ? ಒಂದು ನಿಮ್ಮದೇ ಸರ್ಕಾರ ಇರುವಾಗ, ನಿಮ್ಮದೇ ಶಾಸಕರು ಇರುವಾಗ, ನಿಮ್ಮದೇ ಗ್ರಾಮ ಪಂಚಾಯತಿ ಬೋರ್ಡ್ ಇರುವಾಗ ಅಭಿವೃದ್ಧಿ ಕೆಲಸಗಳು ಕೂಡ ಸರಾಗವಾಗಿ ನಡಬೇಕಾಗತ್ತೆ. ಹಾಗೆ ನಿಮ್ಮಿಂದ ಮುಂದೆ ಏನ್ ನಿರೀಕ್ಷೆ ಇದೆ?
ನಮಗೆ ರಸ್ತೆಗಳು ಕಂಪ್ಲೀಟ್ ಆದರೆ ಸಾಧಾರಣವಾಗಿ ಮೂಲಸೌಕರ್ಯ ಆದಂಗೆ ಆಗುತ್ತೆ. ಬಟ್ ನೀರಿನ ಕೆಲವು ಗ್ರಾಮಗಳಲ್ಲಿ ಮಾತ್ರ ನೀರಿನ ಸಮಸ್ಯೆ ಇದೆ, ಅದು ನಾವು ಬಗೆಹರಿಸ್ತಾ ಇದ್ದೀವಿ. ಮತ್ತು ಜಲಜೀವನ ಕೆಲಸಗಳು ಕೆಲವು ಗ್ರಾಮದಲ್ಲಿ ಆಗ್ತಾ ಇದ್ದಾವೆ. ಕೆಲವು ಗ್ರಾಮಗಳಲ್ಲಿ ಕಳಪೆ ಕಾಮಗಾರಿ ಮಾಡಿದ್ದಾರೆ, ಕಾಂಟ್ರಾಕ್ಟ್ದಾರರು ನಾಪತ್ತೆ ಆಗಿದ್ದಾರೆ, ಹಿಂಗೆಲ್ಲ ಇದೆ. ಆದರೂ ನಾವು ಕುಡಿಯೋ ನೀರಿಗೆ ಸಾಧಾರಣ ನಮ್ಮ ಕೈಲಾದ ಮಟ್ಟಿಗೆ ನಾವು ವ್ಯವಸ್ಥೆ ಮಾಡಿ ಕೊಡ್ತಾ ಇದ್ದೀವಿ.
ಈಗ ಜಲಜೀವನ್ ಮಿಷನ್ ಅಂತ ಬಂದಾಗ ಅದು ಒಂದು ಉತ್ತಮವಾದ ಯೋಜನೆ ಆಗಿದ್ರು ಕೂಡ ಅದು ಇಂಪ್ಲಿಮೆಂಟ್ ಆಗ್ತಿರುವ ಒಂದು ರೀತಿ ನೋಡಿದ್ರೆ ಎಲ್ಲೋ ಒಂದ್ ಕಡೆ ಬೇಸರವಾಗುತ್ತೆ. ಅದು ಯಾಕೋ ಒಂದು ಎಲ್ಲೋ ಒಂದ್ ಕಡೆ ಹಗರಣ ಆಗಿದೆ ಅನ್ನೋ ಮಾತು ಕೂಡ ಕೇಳಿ ಬರುತ್ತೆ, ಆರೋಪಗಳು ಕೂಡ ಕೇಳಿ ಬರ್ತಾ ಇದೆ, ಕಾಮಗಾರಿಗಳು ಸರಿಯಾಗಿ ನಡೀತಾ ಇಲ್ಲ, ಅದು ಇನ್ನೂ ಕೂಡ ವ್ಯವಸ್ಥಿತವಾಗಿಲ್ಲ. ಜಲಜೀವನ್ ಮಿಷನ್ ಕಾಮಗಾರಿ ನಿಮ್ಮ ಒಂದು ಪಂಚಾಯತಿ ವ್ಯಾಪ್ತಿಯಲ್ಲಿ ಯಾವ ರೀತಿಯಾಗಿ ನಡೀತಾ ಇದೆ?
ಈಗ ನಾನು ಹೇಳ್ತೀನಿ, ಒಂದೂವರೆ ವರ್ಷ ಆಗಿದೆ ಕೆರೆಮನೆ ಅನ್ನೋ ಗ್ರಾಮದಲ್ಲಿ, ಉಪಗ್ರಾಮದಲ್ಲಿ ಜಲ್ ಜೀವನ್ ಕೆಲಸ ಮಾಡಿ ಕಾಂಟ್ರಾಕ್ಟ್ರು ಅವನು ನಾಪತ್ತೆ ಆಗಿದ್ದಾನೆ, ಅರ್ಧಂಬರ್ಧ ಕೆಲಸ ಆಗಿದೆ. ಬಟ್ಟು ಈಗ AW ಅವರು ಕೇಳಿದಾಗ ಗುತ್ತಿಗೆದಾರನ ಚೇಂಜ್ ಮಾಡಿ ಬೇರೆಯವರಿಗೆ ಗುತ್ತಿಗೆ ಕೊಡ್ತೀವಿ ಅಂತ ಹೇಳಿದ್ದಾರೆ.
ಓಕೆ.
ಮತ್ತೆ ಕೆಲವು ಕಡೆ ಪ್ರಗತಿಯಲ್ಲಿದೆ. ಈಗ ನಾವು ಕೂಡ ಕೆಲಸ ನಡಿಬೇಕಾದ್ರೆ ಹೋಗ್ತೀವಿ, ಗುಣಮಟ್ಟ ಚೆನ್ನಾಗಿದೆಯೋ ಕರೆಕ್ಟಾಗಿ ಮಾಡ್ತೀಯಾರೋ ಹೋಗ್ತಾ ಇದೀವಿ.
ಓಕೆ, ಈಗ ನೀವು ಗ್ರಾಮ ಪಂಚಾಯತ್ ಅಧ್ಯಕ್ಷರಿಗೆ ಇನ್ನೂ ಕೂಡ ನಿಮ್ಗೆ 5ರಿಂದ 6 ತಿಂಗಳ ಅವಧಿ ಇರುವಂತದ್ದು. ಈ 6 ತಿಂಗಳ ಅವಧಿಯಲ್ಲಿ ನಿಮ್ಮ ಒಂದು ಕಾನೂರು ಗ್ರಾಮ ಪಂಚಾಯತಿಯ ವ್ಯಾಪ್ತಿಯಲ್ಲಿ ನಿಮ್ಮಿಂದ ಏನ್ ನಿರೀಕ್ಷೆ ಮಾಡ್ಬೋದು ಈ ಸಂದರ್ಭದಲ್ಲಿ?
ಬಟ್ ಹೆಚ್ಚಿನದಾಗಿ ನಿರೀಕ್ಷೆ ಮಾಡೋದು ತಪ್ಪು, ನಾನು ಸುಳ್ಳು ಹೇಳಲಿಕ್ಕಾಗಲ್ಲ. ಯಾಕೆಂದರೆ ಇರೋ ಅನುದಾನದಲ್ಲಿ ನಾವು ಈಗಾಗಲೇ ಆ್ಯಕ್ಷನ್ ಪ್ಲಾನ್ ಮಾಡಿದ್ದೀವಿ.
ಓಕೆ.
ಆಯಿತಾ? ನೆಕ್ಸ್ಟು ನಮಗೆ ಇನ್ನೊಂದು ಭವಿಷ್ಯ ಇನ್ನೊಂದು ಆ್ಯಕ್ಷನ್ ಪ್ಲಾನ್ ಸಿಗ್ಬೋದು, ಮುಂದಿನ ವರ್ಷಕ್ಕೆ ಆ ಕಾಮಗಾರಿ ನಡೆಯುತ್ತೆ.
ಹ್ಮ್ ಹ್ಮ್
ಮೂಲಸೌಕರ್ಯವಾದ ನೀರು ಮತ್ತು ರಸ್ತೆ ಇಂಥದಕ್ಕೆ ಪ್ರಮುಖ ಆದ್ಯತೆ ಕೊಡ್ತೀವಿ.
ಈಗ ನಿಮ್ಮ ಕಾನೂರು ಪಂಚಾಯತಿ ವ್ಯಾಪ್ತಿ ನಿಮ್ಮದೇ ಬೋರ್ಡ್ ಇರುವಂತದ್ದು, 6 ತಿಂಗಳಲ್ಲಿ ಮತ್ತೊಮ್ಮೆ ಚುನಾವಣೆ ಬರ್ತಾ ಇದೆ, ಪುನಃ ನಿಮ್ಮದೇ ಬೋರ್ಡ್ ಬರುವ ವಿಶ್ವಾಸ ಇದೆಯಾ?
ಬರೋ ವಿಶ್ವಾಸ ಇದೆ.
ಓಕೆ, ಹೇಗಿದೆ ಇಲ್ಲೊಂದು ವಾತಾವರಣ ಯಾವ ರೀತಿಯಾಗಿದೆ ಪ್ರಸ್ತುತ?
ವಾತಾವರಣ ಮೂರು ಪಾರ್ಟಿಯವರು ಇದ್ದಾರೆ, JDS ಇದೆ, ಕಾಂಗ್ರೆಸ್ ಇದೆ, BJPನೂ ಇದೆ.
ಓಕೆ, ರತ್ನಾಕರ್ ಅವರು ಏನಾದರೂ ಮತ್ತೊಮ್ಮೆ ಮೂರನೇ ಬಾರಿ ಚುನಾವಣೆ ಸ್ಪರ್ಧೆ ಮಾಡ್ತಾರಾ?
ಇಲ್ಲ, ನಾನು ಮೂರನೇ ಬಾರಿಗೆ ಚುನಾವಣೆ ಮಾಡೋದಿಲ್ಲ.
ಆಸೆ ಇಲ್ವಾ ರಾಜಕೀಯವಾಗಿ?
ಇಲ್ಲ, ಎರಡು ವರ್ಷನೂ ಅನಿರೀಕ್ಷಿತವಾಗಿ ನಾನು ಗೆದ್ದವನು.
ಹ್ಮ್
ಯಾಕಂದರೆ ಫಸ್ಟು ಕೂಡ ನಾನು ಎಲೆಕ್ಷನ್ ನಿಲ್ಲೋನಲ್ಲ.
ಹ್ಮ್
ಜನಗಳು ಇದೊಂದು ಸರಿ ನಿಲ್ಲು ಮಾರೆ ಅಂತೇಳಿ ಒತ್ತಾಯ ಮಾಡಿದ ಮೇಲೆ ನಾನು ನಿಂತೆ. ಎರಡನೇ ಸರಿ ಬೇಡವೇ ಬೇಡ ಅಂತ ಹೇಳಿದ್ದೆ.
ಹ್ಮ್
ಮನೆಯವರು ಕೂಡ ನನಗೆ ಓಟ್ ಹಾಕ್ಲಿಕ್ಕೆ ಬಂದಿರಲಿಲ್ಲ.
ಹ್ಮ್ ಓಕೆ ಓಕೆ, ಅಂದ್ರೆ ಮತ್ತೊಮ್ಮೆ ಮೂರನೇ ಬಾರಿ ಚುನಾವಣೆಗೆ ಸ್ಪರ್ಧೆ ಮಾಡಲ್ಲ.
ಇಲ್ಲ ಇಲ್ಲ, ಯಾರಾದರೂ ಚುನಾವಣೆ ನಿಲ್ಲೋರಿಗೆ ನಾನು ಸಪೋರ್ಟ್ ಮಾಡ್ತೀನಿ.
ಓಕೆ, ರತ್ನಾಕರ್, ಪ್ರಮುಖವಾಗಿ ಇತ್ತೀಚಿನ ದಿನಗಳಲ್ಲಿ ಕಸ್ತೂರಿ ರಂಗನ್ ವರದಿ ಆಗಿರ್ಬೋದು, ಅರಣ್ಯ ಒತ್ತುವರಿ ವಿಚಾರವಾಗಿ ಒಂದು ದೊಡ್ಡ ಮಟ್ಟದಲ್ಲಿ ಹೋರಾಟಗಳು ಕ್ಷೇತ್ರ ವ್ಯಾಪ್ತಿಯಲ್ಲಿ ನಡೀತಾ ಇದೆ. ಹಿಂದೆಯೂ ಕೂಡ ಕೊಪ್ಪದಲ್ಲಿ ಹೋರಾಟ ನಡೀತು, ಹಾಗೆ ಮುಂದಿನ ದಿನಗಳಲ್ಲಿ ನಡೆಯುತ್ತೆ ಅನ್ನುವ ಒಂದು ಮಾತು ಕೂಡ ಕೇಳಿ ಬರ್ತಾ ಇದೆ. ಈ ಅರಣ್ಯ ಒತ್ತುವರಿ ತೆರವು ವಿಚಾರ ಆಗಿರ್ಬೋದು, ಏನು ಒತ್ತುವರಿ ತೆರವಿನ ವಿಚಾರ ಆಗಿರ್ಬೋದು, ಕಸ್ತೂರಿ ರಂಗನ್ ವರದಿ ಕುರಿತಾಗಿ ನಿಮ್ಮ ಒಂದು ಪಂಚಾಯತಿ ವ್ಯಾಪ್ತಿಯಲ್ಲಿ ಯಾವ ರೀತಿಯ ಸಮಸ್ಯೆ?
ಈಗ ಎಲ್ಲ ಸಮಸ್ಯೆ ಎಲ್ಲ ಕಡೆನೂ ಇದೆ, ಒತ್ತುವರಿದಿದೆ, ಬಟ್ ಕಸ್ತೂರಿ ರಂಗನ್ ಇದೆ. ಹೋರಾಟದಿಂದ ಇದು ಬಗೆಹರಿಯುತ್ತೆ ಅನ್ನೋದು ನನಗೆ ಅನಿಸ್ತಾ ಇಲ್ಲ.
ಹ್ಮ್
ಕೈ ಮೀರಿ ಹೋಗಿದೆ ಟೈಮಿಂಗ್ಸ್.
ಹ್ಮ್ ಅಂದ್ರೆ ಈ ಒಂದು ಸಮಸ್ಯೆ ಬಗೆಹರಿಯಲ್ವಾ ಹಾಗಾದ್ರೆ?
ಪ್ರತಿಯೊಂದು ರಾಜಕೀಯದವರು ಕೂಡ ನಾನು ಬಗೆಹರಿಸ್ತೀವಿ, ಅವ್ರ ಕಾಲದಲ್ಲಾಗಿದೆ ಇವ್ರ ಕಾಲದಾಗಿದೆ ಹೇಳ್ತಾ ಹೋಗ್ತಾರೆ.
ಹ್ಮ್
ಬಿಟ್ಟರೆ ಇದು ಮೂಲ ಇದು ಬಗೆಹರಿಯೋದು ಕಷ್ಟ ಅನಿಸುತ್ತೆ ನನಗೆ.
ಹ್ಮ್ ಅಂದ್ರೆ ಒಂದು ಸಮಸ್ಯೆ ಬಗೆಹರಿಯಲ್ಲ ಹಾಗಾದ್ರೆ. ಓಕೆ.
ಕಷ್ಟ ಇದೆ ನನ್ನ ಅನಿಸಿಕೆ ಪ್ರಕಾರ.
ಹ್ಮ್ ರತ್ನ ಹ್ಮ್ ಅಂದ್ರೆ ಈ ಒಂದು ಸಮಸ್ಯೆಗೆ ಸಮಸ್ಯೆ ಸಮಸ್ಯೆಯಾಗೆ ಉಳಿಯತ್ತಾಗಾದ್ರೆ ಎಲ್ಲೂ ಕೂಡ.
ಇದನ್ನ ಕಟ್ಕೊಂಡು ರಾಜಕೀಯ ಮಾಡ್ತಾರೆ ಹೊರತು, ಬಟ್ ಇದರಿಂದ ಈ ಸಾಧಾರಣ ಮತದಾರರಿಗೆ ಆಗಲಿ ಗ್ರಾಮಸ್ಥರಿಗಾಗಲಿ ಯಾವುದೇ ಅನುಕೂಲ ಆಗಲ್ಲ.
ಹ್ಮ್
ಇವ್ರು ಅವ್ರನ್ನ ದೂರ್ತಾರೆ, ಅವ್ರು ಇವ್ರನ್ನ ದೂರ್ತಾರೆ ಹೊರತು ನಿಜವಾಗ್ಲೂ ರೈತರಿಗೆ ಹಾಗೂ ಜನಗಳಿಗೆ ಅನುಕೂಲ ಆಗಲ್ಲ.
ಯಾವ್ದು ಹ್ಮ್ ಯಾವುದೇ ರೀತಿ ಸಮಸ್ಯೆ ಬಗೆಹರಿಯಲ್ಲ ಹಾಗಾದ್ರೆ. ಓಕೆ.
ಡೌಟ್ ಇದೆ.
ಹ್ಮ್ ಓಕೆ. ರತ್ನಾಕರ್ ಅವರೇ, ಕೊನೆಯದಾಗಿ ನಿಮ್ಮೆಲ್ಲ ವಿಚಾರಗಳಾಗಿದ್ದು ಅರಣ್ಯ ಇಲಾಖೆ ವಿಚಾರ ಆಗಿರ್ಬೋದು, ಕಂದಾಯ ಇಲಾಖೆ ವಿಚಾರ ಆಗಿರ್ಬೋದು, ಗ್ರಾಮ ಪಂಚಾಯತ್ ಅಧ್ಯಕ್ಷ, ಕೊನೆಯದಾಗಿ ಏನು ಹೇಳಕ್ ಬಯಸ್ತೀರಾ?
ನಾನು ಹೇಳ್ತಾ ಇದ್ದೀನಲ್ಲ, ಕೊನೆಯದಾಗಿ ಹೇಳಬೇಕಂದ್ರೆ ಜನಗಳಿಗೆ ಮೂಲಸೌಕರ್ಯ ಸಿಗಬೇಕು ಅಂತಂದ್ರೆ ಸೆಕ್ಷನ್ 4 ಅನ್ನ ಕೈ ಬಿಡಬೇಕು.
ಓಕೆ.
ಡೀಮ್ಡನ್ನ ವಾಪಸ್ ತೆಗಿತಿದ್ದಾರೆ. ಸೆಕ್ಷನ್ 4 ಕೈ ಬಿಟ್ಟರೆ ಮಾತ್ರ ಜನಗಳಿಗೆ ಅನುಕೂಲ ಆಗುತ್ತೆ ಹೊರತು ಇಲ್ಲದೇ ಇದ್ರೆ ಈ ಸಮಸ್ಯೆ ಸಮಸ್ಯೆಯಾಗಿಯೇ ಉಳಿಯುತ್ತೆ.
ಹ್ಮ್ ಹ್ಮ್ ಅಂದ್ರೆ ಸಮಸ್ಯೆಗೆ ಪರಿಹಾರ ಇಲ್ಲ ಹಾಗಾದ್ರೆ.
ಪರಿಹಾರ ಈಗಿನ ಪರಿಸ್ಥಿತಿಯಲ್ಲಿ ಪರಿಹಾರ ಕಾಣ್ತಾ ಇಲ್ಲ.
ಸಮಸ್ಯೆನ ಬಗೆಹರಿಸಬೇಕಾದ್ರೂ ಕಣ್ಮುಚ್ಕೋತಿದ್ದಾರೆ ಹಾಗಾದ್ರೆ ಚುನಾಯಿತ ಜನಪ್ರತಿನಿಧಿಗಳು, ಅದು ಶಾಸಕರಾಗಿರ್ಬೋದು, ಸಂಸದರಾಗಿರ್ಬೋದು,
ಹೌದು, ಅದು ಹೌದು.
ಅವರ ಕಣ್ಣನ್ನು ತೆರೆಸುವ ಕೆಲಸವನ್ನು ಯಾರು ಮಾಡ್ತಾ ಇಲ್ವಾ ಹಾಗಾದ್ರೆ?
ಈ ಹೋರಾಟ ಮಾಡ್ತಿದ್ದಾರೆ, ಹೋರಾಟಕ್ಕೆ ಫಲ ಇಲ್ವಲ್ಲ.
ಅಂದ್ರೆ ಹೋರಾಟಕ್ಕೆ ಶಾಸಕರ ಬಳಿಯಾಗಲಿ ಸಂಸದರ ಬಳಿಯಾಗಲಿ ಯಾವುದೇ ಬೆಲೆ ಇಲ್ಲ ಹಾಗಾದ್ರೆ.
ಜನಗಳು ನನಗೆ ಗೊತ್ತಿದ್ದಂಗೆ 10-15 ವರ್ಷದಿಂದ ಹೋರಾಟ ಮಾಡ್ಕೊಂಡೇ ಬರ್ತಿದ್ದಾರೆ. ಇದರಲ್ಲಿ ಯಾವುದೇ ಬದಲಾವಣೆಗಳು ಕಂಡು ಬರ್ತಾ ಇಲ್ಲ.
ಬದಲಾವಣೆ ಯಾವಾಗ ಸಾಧ್ಯ ಹಾಗಾದ್ರೆ ಇದಕ್ಕೆ?
ಸಾಧ್ಯ ಬದಲಾವಣೆ ಜನಗಳಿಗೆ ಅತಂತ್ರವಾಗಿ ಇರ್ತಾರೆ ಅಂತ ನನ್ನ ಭಾವನೆ.
ಅಂದ್ರೆ ಎಲ್ಲೋ ಒಂದ್ ಕಡೆ ನೋಡ್ರೆ
ಯಾಕೆಂದ್ರೆ ಅರಣ್ಯದಲ್ಲಿರೋನೇ ಅರಣ್ಯದಲ್ಲೇ ಇರಬೇಕಾಗುತ್ತೆ.
ಹೌದು.
ಅವನಿಗೆ ಯಾವುದೇ ಮೂಲಸೌಕರ್ಯ ಇರೋದಿಲ್ಲ. ಮೂಲಸೌಕರ್ಯ ಇರುತ್ತೆ, ಆದರೆ ಬಟ್ ಅವನಿಗೆ ಹಕ್ಕು ಇರೋದಿಲ್ಲ.
ಓಕೆ. ಅಂದ್ರೆ ಎಲ್ಲೋ ಒಂದ್ ಕಡೆ ನೋಡ್ರೆ ಮಲೆನಾಡನ್ನು ಸಂಪೂರ್ಣವಾಗಿ ಬಿಡಿಸುವ ಒಂದು ಪ್ರಯತ್ನ ಅಂತ ಅನ್ಸಲ್ವಾ ಇದು?
ಅದು ಅನ್ಸುತ್ತೆ.
ಒಂದು ಕಡೆ ಅರಣ್ಯ ಇಲಾಖೆ.
ಯಾಕೆಂದ್ರೆ ಭೌಗೋಳಿಕ ವಿಸ್ತೀರ್ಣ ನೀವು ಲೆಕ್ಕ ಹಾಕಿ ನೋಡಿದಾಗ ನಮ್ಮ ಈಗ ಸಾಧಾರಣವಾಗಿ 1 ಲಕ್ಷ 1.5 ಲಕ್ಷ ಎಕರೆ ಇದ್ದರೆ ಗ್ರ್ಯಾಂಟೆಡ್ ಲ್ಯಾಂಡು ಅಥವಾ ಅಲ್ಲ ಮಂಜೂರಾತಿ ಜಮೀನು ತುಂಬ ಕಡಿಮೆ ಇದೆ.
ಓಕೆ. ಓಕೆ.
ನೋಡಿ, ನಮ್ಮದು 18,000 ಎಕರೆಯಲ್ಲಿ 13,088 ಎಕರೆ 0.10 ಗುಂಟೆ ಜಮೀನು ಬರುತ್ತೆ. ಅದರಲ್ಲಿ 2,900 ಎಕರೆ ಮಾತ್ರ ಗ್ರ್ಯಾಂಟೆಡ್ ಲ್ಯಾಂಡ್.
ಹ್ಮ್ ಹ್ಮ್
ಉಳಿದಿದ್ದು ಎಷ್ಟು ಪರ್ಸೆಂಟ್ ಅರಣ್ಯ ಆಗಿದೆ ನೋಡಿ.
ಹ್ಮ್
ಹಾಗಾಗಿ ನನ್ನ ಅಂದಾಜು ಅರಣ್ಯದ ಅಂಚಿನಲ್ಲಿ ಇರೋರು ಹೀಗೆ ಇರೋ ಪರಿಸ್ಥಿತಿ ಬರುತ್ತೆ ಮುಂದಕ್ಕೆ.
ಅಂದ್ರೆ ಒಂದು ಸಮಸ್ಯೆಗೆ ಶಾಶ್ವತದ ಪರಿಹಾರ ಎಂದೂ ಕೂಡ ಸಿಗಲ್ಲ ಹಾಗಾದ್ರೆ.
ನನಗೆ ಅನಿಸಿದ ಮಟ್ಟಿಗೆ ಸಿಗಲ್ಲ.
ಓಕೆ.
ಯಾಕೆಂದರೆ ಪ್ರತಿಯೊಬ್ಬರೂ ಹೇಳ್ತಾ ಕೇಳ್ತಾ ಬಂದಿದ್ದೀನಿ ನಾನು.
ಹ್ಮ್
ಬಟ್ ನಾನು ನಿಮಗೆ ಹಾಗೆ ಮಾಡ್ತೀವಿ ಹೀಗೆ ಪ್ರತಿಯೊಂದು ಎಲೆಕ್ಷನ್ನಲ್ಲೂ ಕೂಡ ಒಂದೊಂದು ಭರವಸೆ ಕೊಡ್ತಾ ಹೋಗ್ತಾರೆ ಹೊರತು ಮೂಲ ಭರವಸೆ ಮೂಲ
ಹ್ಮ್ ಹ್ಮ್
ಅದನ್ನು ಆ ಜನಗಳಿಗೆ ಅನುಕೂಲ ಆಗೋ ರೀತಿ ಮಾಡಿಲ್ಲ.
ಅಂದ್ರೆ ಸಮಸ್ಯೆಯನ್ನ
ಈಗಿಂದ ಅಂತಲ್ಲ, ಯಾವುದೇ ಸರ್ಕಾರ.
ಸರ್ಕಾರಗಳು ಕೇವಲ ಒಂದು ಭರವಸೆಯನ್ನು ಕೊಡ್ತಾ ಇದ್ದಾವೆ ವಿನಃ ಸಮಸ್ಯೆಯನ್ನು ಬಗೆಹರಿಸುವ ನಿಟ್ಟಿನಲ್ಲಿ ಎಲ್ಲರೂ ಕೂಡ ಹಿಂದೇಟಾಗ್ತಾ ಇದ್ದಾರೆ.
ಆಗ್ತಿದ್ದಾರೆ.
ಓಕೆ, ರತ್ನಾಕರ್ ಅವರೇ, ಇದುವರೆಗೂ ಈ ಒಂದು ಸಂದರ್ಶನದಲ್ಲಿ ಭಾಗವಹಿಸಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ವಿಚಾರ ಆಗಿರ್ಬೋದು, ಸದಸ್ಯರಾದ ವಿಚಾರ ಆಗಿರ್ಬೋದು, ಹಾಗೆ ಅರಣ್ಯ ಇಲಾಖೆ ಹಾಗೂ ಕಂದಾಯ ಇಲಾಖೆಯ ಸಮಸ್ಯೆ ಎಲ್ಲ ವಿಚಾರಗಳ ಕುರಿತಾಗಿ ಸುದೀರ್ಘ ಚರ್ಚೆ ಭಾಗವಹಿಸಿದ್ದಕ್ಕೆ ನಮ್ಮ Sahyadri Samachara ತಂಡದ ವತಿಯಿಂದ ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು.
ನಮಸ್ಕಾರ.
ನೋಡಿದ್ರಲ್ಲ ವೀಕ್ಷಕರೇ, ಇದು ಕಾನೂರು ಗ್ರಾಮ ಪಂಚಾಯಿತಿಯ ಹಾಲಿ ಅಧ್ಯಕ್ಷರು, ಎರಡು ಬಾರಿ ಸದಸ್ಯರಾಗಿ ಸೇವೆ ಸಲ್ಲಿಸಿರುವ ಶ್ರೀಯುತ ರತ್ನಾಕರ್ ಕೆರೆಮನೆ ಅವರ ಜೊತೆಗಿನ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿಯ ಜೊತೆ ನಿಮ್ಮ ಮುಂದೆ ಬರ್ತೇನೆ. ನಮಸ್ಕಾರ.